ಆರನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಎರಡನೆಯ ಪಾಠ Gandharvasena, ಇದನ್ನು ನೋಡೋಣ. ಮೊದಲಿಗೆ ಸರಿಯಾದ ಪದಗಳನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿರಿ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದನು. ಸೇವಕಿ ಚುರುಕು ಬುದ್ಧಿಯವಳು. ಇಲ್ಲಿ ನೋಡಿ, ಆಲ್ರೆಡಿ ಇದನ್ನು ಸರಿಯಾದ ಪದಗಳನ್ನು ತುಂಬಿಕೊಟ್ಟಿದ್ದೇವೆ. ಮಂತ್ರಿ ಅರಮನೆಗೆ ಬಂದು ರಾಜನು ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದ. ಆಗ್ಬೇಕಿಲ್ಲಿ ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದ. ರಾಜನಿಗೆ Gandharvasena ತೀರಿದ ವಿಷಯ ತಿಳಿಸಿದ್ದು ಮಂತ್ರಿ. ಅಂತಃಪುರ ಇದರ ಅರ್ಥ ರಾಣಿವಾಸ. ಸರಿಯಾದ ಪದ ಪದಗಳನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿದೆ. ಈ ಪದಗಳ ಅರ್ಥ ಬರೆಯಿರಿ. ನಿಟ್ಟುಸಿರು, ದೀರ್ಘವಾಗಿ ಬಿಡುವ ಉಸಿರು. ಪರಿಸಮಾಪ್ತಿ, ಮುಕ್ತಾಯ. ಮಾರ್ನುಡಿ, ಪ್ರತಿಯಾಗಿ ಮಾತನಾಡು, ಮಾರುತ್ತರ ಕೊಡು. ಉದ್ಧರಿಸು, ಹೇಳು, ಹೊರಗೆಡವು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಂತ್ರಿ ಅಳುತ್ತಾ ರಾಜನ ಬಳಿ ಏನೆಂದು ಹೇಳಿದ? ಮಂತ್ರಿ ಅಳುತ್ತಾ ರಾಜನ ಬಳಿ ಬಂದು ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಹೇಳಿದ. Gandharvasena ತೀರಿಕೊಂಡ ವಿಷಯವನ್ನು ರಾಜ ಯಾರಿಗೆ ಹೇಳಿದ? Gandharvasena ತೀರಿಕೊಂಡ ವಿಷಯವನ್ನು ರಾಜನು ರಾಣಿವಾಸದವರಿಗೆ ಹೇಳಿದ. ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ರಾಣಿಯ ಸೇವಕಿ ನಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನು ಸಂಬಂಧ ಎಂದು ಆಲೋಚನೆ ಮಾಡಿದಳು. ಮಂತ್ರಿ ಗಂಧರ್ವಸೇನ ವಿಚಾರ ತಿಳಿಯಲು ಯಾರು ಯಾರನ್ನು ಭೇಟಿ ಮಾಡಿದ? ಮಂತ್ರಿಯು ಗಂಧರ್ವಸೇನ ವಿಚಾರ ತಿಳಿಯಲು ಮೊದಲು ಸೇನಾಪಡೆಯ ಮುಖ್ಯಸ್ಥನನ್ನು, ಅವರ ಹೆಂಡತಿಯನ್ನು, ನಂತರ ಮಡಿವಾಳಿಯನ್ನು ಭೇಟಿ ಮಾಡಿದನು. ರಾಣಿಯರು ನಗಲು ಕಾರಣವೇನು? ರಾಜ ಮತ್ತು ಅವನ ಸಾ ಆಸ್ಥಾನಿಕರ ಮೂರ್ಖತನ ರಾಣಿಯರು ನಗಲು ನಗಲು ಕಾರಣವಾಯಿತು. ಈ ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯದಲ್ಲಿ ಉತ್ತರಿಸಿರಿ. ರಾಜನ ಒಡ್ಡೋಲಗದಲ್ಲಿ ನಡೆದ ಪ್ರಸಂಗವನ್ನು ವಿವರಿಸಿರಿ. ರಾಜನ ಒಡ್ಡೋಲಗ ನಡೆಯುತ್ತಿದ್ದಾಗ ಮಂತ್ರಿಯು ಗಟ್ಟಿಯಾಗಿ ಅಳುತ್ತಾ ಬಂದು ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡ್ರಂತೆ ಎಂದು ಹೇಳುತ್ತಾ ಮೂರ್ಛೆ ಹೋದನು. ರಾಜನು ಒಡ್ಡೋಲಗವನ್ನು ಪರಿಸಮಾಪ್ತಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದನು. ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿದನು. ಅಂತಃಪುರಕ್ಕೆ ಹೋಗಿ ಅಳತೊಡಗಿದನು. ಸಂದರ್ಭ ಸಹಿತ ವಿವರಿಸಿರಿ. ರಾಜ ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ಸಂದರ್ಭ: ಈ ವಾಕ್ಯವನ್ನು ಜಾನಪದ ಕಥೆಗಳಿಂದ ಆಯ್ದ Gandharvasena ಎಂಬ ಪಾಠದಿಂದ ತೆಗೆದುಕೊಳ್ಳಲಾಗಿದೆ. ಸ್ವಾರಸ್ಯ: ಗಂಧರ್ವಸೇನರು ತೀರಿಕೊಂಡರು ಎಂದು ಮಂತ್ರಿಯು ಹೇಳುತ್ತಾ ಮೂರ್ಛೆ ಹೋದನು. ಅದನ್ನು ಕೇಳಿದ ರಾಜನು ಒಡ್ಡೋಲಗವನ್ನು ಸಮಾಪ್ತಿಗೊಳಿಸಿ ರಾಣಿವಾಸಕ್ಕೆ ಬಂದು ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದನು. ಗಂಧರ್ವಸೇನರು ಯಾರು ಎಂದು ತಿಳಿಯದೆ ರಾಜ ಹೀಗೆ ದುಃಖಕ್ಕೆ ಒಳಗಾಗಿದ್ದು ಇಲ್ಲಿನ ಸ್ವಾರಸ್ಯವಾಗಿದೆ. ಸ್ವಾಮಿಯವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಸಂದರ್ಭ: ಈ ವಾಕ್ಯವನ್ನು ಜಾನಪದ ಕಥೆಗಳಿಂದ ಆಯ್ದ ಗಂಧರ್ವಸೇನ ಎಂಬ ಪಾಠದಿಂದ ತೆಗೆದುಕೊಳ್ಳಲಾಗಿದೆ. ಈ ಮಾತನ್ನು ಪಡೆಯ ಮುಖ್ಯಸ್ಥನು ಮಂತ್ರಿಗೆ ಗಂಧರ್ವಸೇನರ ಬಗ್ಗೆ ಕೇಳಲು ಹೇಳಿದನು. ತನ್ನ ಹೆಂಡತಿ ಹೇಳಿದ ವಿಷಯವನ್ನು ಸರಿಯಾಗಿ ವಿಚಾರಿಸದೆ ಪಡೆಯ ಮುಖ್ಯಸ್ಥನು ಮಂತ್ರಿಗೆ ಹೇಳುತ್ತಾನೆ. ಇದು ಅವನ ಮೂರ್ಖತನವನ್ನು ತೋರಿಸುತ್ತದೆ. ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಕೊಂಡ್ಬಿಟ್ಟ. ಈ ಮಾತನ್ನು ಜನಪದ ಕಥೆಗಳಿಂದ ಆಯ್ದ ಗಂಧರ್ವಸೇನ ಎಂಬ ಪಾಠದಿಂದ ತೆಗೆದುಕೊಳ್ಳಲಾಗಿದೆ. ತನ್ನ ಪ್ರೀತಿಯ ಕತ್ತೆಯು ಹಿಂದಿನ ದಿನ ರಾತ್ರಿ ಸತ್ತು ಹೋಯಿತು ಎಂಬುದನ್ನು ಮಡಿವಾಳಿಯು ಈ ರೀತಿ ಹೇಳುತ್ತಾಳೆ. ಮಗನಂತೆ ಸಾಕಿದ್ದೆ ಎಂದು ಮೇಲಿನಂತೆ ಹೇಳುವ ಅವಳ ಮಾತಿನಲ್ಲಿ ಕತ್ತೆಯ ಮೇಲಿನ ಪ್ರೀತಿ ವ್ಯಕ್ತವಾಗುತ್ತದೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಸಂದರ್ಭ: ಈ ಮಾತನ್ನು ಜನಪದ ಕಥೆಗಳಿಂದ ಆಯ್ದ ಗಂಧರ್ವಸೇನ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸ್ವಾರಸ್ಯ: ಈ ವಾಕ್ಯವನ್ನು ಕಥೆಯ ಸಂಕಲನಕಾರರು ರಾಜ ಹಾಗೂ ಆತನ ಆಸ್ಥಾನಿಕರ ಮೂರ್ಖತನದ ಬಗ್ಗೆ ಬರೆಯುತ್ತಾ ಗಂಧರ್ವಸೇನ ಬಗ್ಗೆ ನಿಜಾಂಶ ತಿಳಿದಾಗ ರಾಣಿವಾಸದಲ್ಲಿ ಉಂಟಾದ ನಗುವನ್ನು ಕಂಡು ಬರೆದಿದ್ದಾರೆ. ಕುರಿಗಳಿಗೆ ಸ್ವಂತ ಬುದ್ಧಿ ಇರುವುದಿಲ್ಲ ಎನ್ನುವುದನ್ನು ಎನ್ನುವುದು ಈ ಮಾತಿನ ಸ್ವಾರಸ್ಯವಾಗಿದೆ. ಕೆಳಗಿನವುಗಳನ್ನು ನುಡಿಗಟ್ಟು, ಗಾದೆ, ಒಗಟುಗಳಾಗಿ ವಿಂಗಡಿಸಿ ಬರೆಯಿರಿ. ನುಡಿಗಟ್ಟುಗಳು: ಮೂಗು ತೋರಿಸು, ಕಾಲಿಗೆ ಬುದ್ಧಿ ಹೇಳು, ಬೆನ್ನಿಗೆ ಚೂರಿ ಹಾಕು, ತಲೆ ಹಾಕು, ಕರುಳು ಹಿಂಡು, ಮಂಕುಬೂದಿ. ಈಗ ವಿಂಗಡಿಸಿಯೇ ಬರೆದಿದ್ದೇವೆ ನೋಡಿ. ಗಾದೆಗಳು ಮೂರನೆಯದು ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಆರನೆಯದು. ಒಂಬತ್ತನೇದು ಮುಚ್ಚಿಟ್ಟಿದ್ದು ಮಣ್ಣಿನ ಪಾಲು. ಮತ್ತು ಒಗಟುಗಳು ಇವುಗಳಲ್ಲಿ ನಾಲ್ಕನೆಯದು ದಾಸ್ ಬುರುಡೆ ದೌಲತ್ ಬುರುಡೆ ಲೋಕಕ್ಕೆಲ್ಲ ಎರಡೇ ಬುರುಡೆ. ಮತ್ತು ಏಳನೆಯದು ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ. ಹನ್ನೆರಡನೆಯದು ಚಿಕ್ಕ ತೋಟ ಚೂರು ಕಸ ಬಿದ್ದರೆ ಹಾಳು. ಇವು ಒಗಟುಗಳು. ಹೀಗೆ ನುಡಿಗಟ್ಟುಗಳು, ಗಾದೆಗಳು ಹಾಗೂ ಒಗಟುಗಳನ್ನು ವಿಂಗಡಿಸಿ ಕೊಟ್ಟಿದ್ದೇವೆ. ಇಲ್ಲಿಗೆ ಈ ಪಾಠ ಮುಕ್ತಾಯವಾಯಿತು. ಇದೇ ತೆರನಾಗಿ ನಮ್ಮ ಪಾಠ ಪದ್ಯಗಳನ್ನು ನೋಡುತ್ತಾ ಇರಿ. ನಮ್ಮ Edu all-rounder ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.